Of the family, by the family, for the family, ಇದು ಅವ್ರ ಸ್ಥಿತಿಯಾಗಿದೆ. ಹಾಗಾಗಿ ಅವರು ರಾಜ್ಯಪಾಲರ ವಿರುದ್ಧ ಆರೋಪ ಮಾಡ್ತಾ ಇರುವಂಥದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮತ್ತು ಈವರೆಗೆ ಸಿದ್ದರಾಮಯ್ಯನವರು ಸೇಮ್ ಸಿಚುವೇಶನ್, ಅವಾಗೂ just sanction was given against Yediyurappa. ಯಡಿಯೂರಪ್ಪನವರ ವಿರುದ್ಧವಾಗಿ ಅವಾಗೂ ಸ್ಯಾಂಕ್ಷನ್ಗೆ ಅನುಮತಿ ಕೊಟ್ಟಿದ್ದರು. ಆವಾಗ ಸಿದ್ದರಾಮಯ್ಯನವರ ಸ್ಟೇಟ್ಮೆಂಟ್ ಏನಿತ್ತು? ಅವರದೇ ಧಾಟಿಯಲ್ಲಿ, since he the sitting in the chief minister seat, there cannot be fair enquiry.
Incoming voice call.
ಈಗ ಒಬ್ಬರನ್ನ ಮೊನ್ನೆ ಇತ್ತೀಚೆಗೆ, ತೀರಾ ಇತ್ತೀಚೆಗೆ Lokayukta A D G P post ಮಾಡ್ಯಾರ. ಯಾರು ಮಾಡ್ಯಾರ? Entire officers, all officers, specially I P S, I A S, additional S P and above, ಎಲ್ಲ ಪೋಸ್ಟಿಂಗು, ಟ್ರಾನ್ಸ್ಫರ್ಸು ಎಲ್ಲ it is done by the chief minister. ಯಾವ ಚೀಫ್ ಮಿನಿಸ್ಟರ್ ವಿರುದ್ಧ ಸಿಟ್ಟಿಂಗ್ ಲೋಕಾಯುಕ್ತ ಒಬ್ಬ ಕರ್ನಾಟಕ ಸ್ಟೇಟ್ ಪೊಲೀಸ್ ಸರ್ವಿಸ್ನ ಅಧಿಕಾರಿ, ಯಾಕಂದ್ರೆ S P will be the Karna Lokayukta S P will be the Karnataka State Police ಸರ್ವಿಸ್ದವ್ರು ಇರ್ತಾರೆ, ಕೆ ಎಸ್ ಪಿ ಎಸ್. ಯಾರು ಮಾಡ್ತಾರೆ? ನೈತಿಕವಾಗಿ ದಿವಾಳಿ ಎದ್ದು ಹೋಗಿದೆ ಕಾಂಗ್ರೆಸ್ ಪಾರ್ಟಿ. ಇವರೇ ಎರಡು ಸಾವಿರದ ಹನ್ನೊಂದರಲ್ಲಿ ರಾಜ್ಯಪಾಲರು ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡಿದ್ದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಇವತ್ತು ರಾಜ್ಯಪಾಲರು ಸಂವಿಧಾನ ಚೌಕಟ್ಟನ್ನು ಬಿಟ್ಟಿದ್ದಾರೆ. ಅಂದ್ರೆ ಇವರಿಗೆ ಬಂದ್ರ ಸಂವಿಧಾನ ಚೌಕಟ್ಟು ಬಿಟ್ರ, ಇವ್ರ ವಿರುದ್ಧ ಬಂದ್ರ ಸಂವಿಧಾನ ಚೌಕಟ್ಟು ಬಿಟ್ಟಿದ್ದಾರೆ. ಟೈಮು ಹೆಂಗೆ ಚೇಂಜ್ ಆಗತ್ತೆ ನೋಡ್ರಿ. ಹಾಗಾಗಿ ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ನಮ್ಮ ಪಾರ್ಟಿ ಸ್ಟ್ಯಾಂಡು ಅವ್ರು ರಾಜೀನಾಮೆ ಕೊಡ್ಬೇಕಂತಾನೆ. ನಾವೊಂದು ಎಕ್ಸ್ಟ್ರಾ ಮೈಲ್ ನಾನು ವೈಯಕ್ತಿಕ ಅಭಿಪ್ರಾಯ ಹೇಳ್ತೇನೆ. ಆಯ್ತು, ನೀವು ರಾಜೀನಾಮೆ ಕೊಡೋದಿಲ್ಲ, ಸಿ ಬಿ ಐ ಕೊಡ್ರಿ ನೀವು. ಇಲ್ಲಿ ಅಧಿಕಾರಿಗಳು ನಿಮ್ಮ ವಿರುದ್ಧ ತನಿಖೆ ಮಾಡಲ್ಲ, ಸತ್ಯ ಹೊರಗೆ ಬರಲ್ಲ. ಸಿ ಬಿ ಐ ತನಿಖೆ ಕೊಡ್ರಿ ನಿಮ್ ತಾಕತ್ತಿದ್ರ. ಅದಕ್ಕೆ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳಿದ ನಂತರವೂ ಸಹಿತ ಈ ರೀತಿಯಾದಂಥ ಸಂಗತಿಗಳು ನಡೀತಾ ಇರೋದು ಬಹಳ ದುರ್ದೈವ ಸಂಗತಿ. ಸಿದ್ದರಾಮಯ್ಯನವರು ತಕ್ಷಣ ರಾಜೀನಾಮೆ ಕೊಡಬೇಕು.
ಸರ್, ಈಗ ಮೋದಿ ಅವರು ಘಟನೆ ಇಟ್ಕೊಂಡು, ಅಂದ್ರೆ ಗೋಧ್ರಾ ಘಟನೆ.